Davanagere ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದಾರೆ. ನಮ್ಮ ಬಸವಪ್ರಭು ಸ್ವಾಮೀಜಿಯವರಾಗಲಿ, ಪಾದ್ರಿಗಳಾಗಲಿ, ನಮ್ಮ ಇಸ್ಲಾಂ ಧರ್ಮದ ಧರ್ಮ ಗುರುಗಳಾಗಲಿ, ಜೊತೆಗೆ ಎಲ್ಲ ಸಮಾಜದ ಮುಖಂಡರು, ಹಿರಿಯರು, ಗಣ್ಯರು ಕೂಡ ಇಲ್ಲಿ ಪಾಲ್ಗೊಂಡಿರ್ತಕ್ಕಂಥವರಾಗಿದ್ದಾರೆ. ನಮ್ಮ ಭಾರತೀಯ ಸಂಸ್ಕೃತಿ ಸರ್ವ ಜನಾಂಗದ ಶಾಂತಿಯ ತೋಟ. ಇಲ್ಲಿ ಜಾತಿ, ಮತ, ಪಂಥಗಳನ್ನು ಮೀರಿ ಅತೀತವಾಗಿರ್ತಕ್ಕಂಥ ಮಾನವ ಯಾವತ್ತೂ ಕೂಡ ಮಹಾಮಾನವನಾಗಬೇಕು, ಜೀವ ಶಿವನಾಗಬೇಕು, ನರಹರನಾಗಬೇಕು, ಆತ್ಮ ಪರಮಾತ್ಮನಾಗಬೇಕು ಅಂತಕ್ಕಂಥ ಧ್ಯೇಯವಾಕ್ಯದಂತೆ ನಮ್ಮ ಸನಾತನ ಧರ್ಮ ಎಲ್ಲೆಡೆ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತಕ್ಕಂಥ ಘೋಷವಾಕ್ಯವನ್ನು ಕೂಡ ಇವತ್ತು ನಮ್ಮ ಆಚಾರ್ಯರು, ದಾರ್ಶನಿಕರು, ಶರಣರು, ಸಂತರು, ಇವತ್ತು ಪೈಗಂಬರರಾಗಲಿ, ಯೇಸು ಆಗಲಿ ಕೊಟ್ಟಿರ್ತಕ್ಕಂಥ ಸಂದೇಶ, ಮಾನವ ನೀನೇನಾದರೂ ಆಗು, ಮೊದಲು ಮಾನವನಾಗುವಂತಕ್ಕಂಥ ಕವಿವಾಣಿಯಂತೆ ಏನೇ ಮಾಡಿದರೂ ಕೂಡ ಅಲ್ಲಿ ಎಲ್ಲರ ಹಿತವನ್ನು ಬಯಸುವಂತಹ ನಿನ್ನ ನಿಜವಾಗಿರ್ತಕ್ಕಂಥ ನಡೆ ಆಗಬೇಕಾಗಿದೆ. ನಿನ್ನ ನಡೆಯಲ್ಲಿ, ನುಡಿಯಲ್ಲಿ, ಆಚಾರದಲ್ಲಿ, ವಿಚಾರದಲ್ಲಿ ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆ ಅಂತಕ್ಕಂಥ ಧ್ಯೇಯ ವಾಕ್ಯವನ್ನು ಪರಿಪಾಲನೆ ಮಾಡಿಕೊಂಡವನಾಗಿ ನೀನೆಲ್ಲರಿಗೂ ಕೂಡ ಬೇಕಾಗಿರ್ತಕ್ಕಂಥ ಸಂಘ ಜೀವಿಯ ಮನುಷ್ಯನಾಗಿ ನಿನ್ನೊಳಗೆ ಎಲ್ಲರಿಗೂ ಕೂಡ ಸ್ಥಾನಮಾನವನ್ನು ಕೊಟ್ಟುಕೊಂಡು ಲೇಸನ್ನೇ ಬಯಸುತ್ತಾ ಇರುವೆಯಿಂದೆಡೆದು ಆನೆಯ ಪರ್ಯಂತರ 84 ಲಕ್ಷ ಜೀವರಾಶಿಗಳಲ್ಲಿ ಕೂಡ ಸರ್ವೇಶಾಮ ಆತ್ಮಮಾಯ ಅಂತಕ್ಕಂಥ ಭಗವತ್ಪಾದ ಹೇಳಿದ ಹಾಗೆ ಎಲ್ಲ ಈ ಜೀವ ಸಂಕುಲದಲ್ಲಿ ಕೂಡ ಪರಮಾತ್ಮ ಇದ್ದಾನೆ, ರಹೀಮ್ ಇದ್ದಾನೆ, ಅಲ್ಲ ಇದ್ದಾನೆ, ಯೇಸು ಇದ್ದಾನೆ, ಪರಮಾತ್ಮ ಇದ್ದಾನೆ. ಆ ಎಲ್ಲ ಜೀವ ಸಂಕುಲದಲ್ಲಿ ಕೂಡ ಪರಮಾತ್ಮನ ಕಂಡುಕೊಂಡವನಾಗಿ ನೀನು ನಿನ್ನೊಳಗಿರ್ತಕ್ಕಂಥ ಭಗವಂತನನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಎಲ್ಲರ ನಿಜವಾಗಿರ್ತಕ್ಕಂಥ ಹಿತಕ್ಕಾಗಿ ನಿಂದೇ ಆಗಿರ್ತಕ್ಕಂಥ ಜೀವನ ನೀನು ಕಟ್ಟಿಕೋ, ನೀ ಎಲ್ಲರಿಗೂ ಕೂಡ ಬೇಕಾಗಿರ್ತಕ್ಕಂಥವನ ಆಗು ಅನ್ನುವಂತಹ ಸಂದೇಶವನ್ನು ಕೊಟ್ಟಿದ್ದೆ. ಆದರೆ ಎಲ್ಲ ಧರ್ಮದ ನಿಜವಾದ ಪ್ರವಾದಿಗಳು ಸಂದೇಶವನ್ನು ಕೊಟ್ಟಿರ್ತಕ್ಕಂಥವರಾಗಿದ್ದಾರೆ. ಅದನ್ನು ತಪ್ಪಾಗಿ ಗ್ರಹಿಸಿಕೊಂಡು ನಮ್ಮ ಧರ್ಮ ಹೀಗೆ ಹೇಳುತ್ತೆ, ನಮ್ಮ ಧರ್ಮ ಹಾಗೆ ಹೇಳುತ್ತೆ ಅಂತ ತಿಳ್ಕೊಂಡು ಕಂದಾಚಾರಗಳನ್ನು ಮೈಗೂಡಿಸಿಕೊಂಡು ಇನ್ನೊಬ್ಬರ ಮತ್ತೊಬ್ಬರ ಜೀವನವನ್ನು ಹರಣ ಮಾಡೋದ್ರ ಮುಖಾಂತರ ತನ್ನದೇ ಆಗಿರ್ತಕ್ಕಂಥ ಸ್ವಯಂ ಪ್ರತಿಷ್ಠೆಯಿಂದ ಬದುಕುವಂಥದ್ದು ಧರ್ಮ ಅಲ್ಲ, ಅದು ಆಗಬಾರ್ದು. ಎಲ್ಲ ಧರ್ಮದಲ್ಲಿಯೂ ಕೂಡ ಸಂಗತಿ ಇರಬೇಕು ಅಂತಕ್ಕಂಥ ಸಂದೇಶವಾಣಿಯನ್ನು ಯಶಸ್ಸು ಪಡ್ತಕ್ಕಂಥ ಈ ಸಂಸ್ಥೆ ಇವತ್ತು ಎಲ್ಲರ ಮನಸ್ಸುಗಳ, ಎಲ್ಲರ ಹೃದಯದಲ್ಲಿರ್ತಕ್ಕಂಥ ಭಗವಂತನನ್ನು ಸಮೀಕರಣ ಮಾಡಿ ಎಲ್ಲರಲ್ಲಿ ಕೂಡ ಬೆಳಕನ್ನು ಸೂಸುವಂತಹ ಮಹತ್ವಪೂರ್ಣವಾಗಿರ್ತಕ್ಕಂಥ ಚಿಂತನೆಗೆಡೆ ಮಾಡಿಕೊಡುವಂತಹ ಸಾಮರಸ್ಯತೆಗೆ ಒತ್ತು ಕೊಡುವಂಥ ದಿಶೆಯಲ್ಲಿ ಈ ಒಂದು ಸರ್ವ ನಿಜವಾಗಿರ್ತಕ್ಕಂಥ ಜನಾಂಗದ ಹಿತವನ್ನು ಬಯಸಿಕೊಂಡು ನಮ್ಮೆಲ್ಲರ ನಡೆ ಇವತ್ತು ಸೌಹಾರ್ದತೆಯ ಕಡೆ, ನಾವೆಲ್ಲರೂ ಕೂಡ ಒಂದೇ ಮಕ್ಕಳಾಗಿ ಭಾರತೀಯ ನಿಜವಾಗಿರ್ತಕ್ಕಂಥ ಮಾತೆಯ ಮಕ್ಕಳಾಗಿ ನಾವು ಬದುಕೋಣ ಅನ್ನುವಂಥ ಮಾತನ್ನು ಧ್ಯೇಯವಾಕ್ಯವನ್ನು ಹಿಡ್ಕೊಂಡು ರಾಜ್ಯವ್ಯಾಪಿ ಇವತ್ತು ಕೈಗೊಂಡಿರ್ತಕ್ಕಂಥ ಇವರ ಹೋರಾಟಕ್ಕೆ ಇವತ್ತು ಅವರೇ ಅಷ್ಟೇ ಅಂತಲ್ಲ, ಇವತ್ತು ಪೂಜ್ಯ ನಾವು ಸ್ವಾಮೀಜಿಯವರು ಇದ್ದಾರೆ, ಏನೋ ಫಾದರ್ ಇದ್ದಾರೆ, ಜೊತೆಗೆ ಎಲ್ಲರೂ ಕೂಡ ಎಲ್ಲ ಧರ್ಮದವರು ಕೂಡ ಸಾಂಗತ್ಯವನ್ನು ಹೊಂದಿಕೊಂಡು ಸಂಘಜೀವಿಯಾಗಿ ಇವತ್ತು ಮಾನವನ ಬದುಕನ್ನು ಸ್ವಲ್ಪ ಬೆಳಕಿನೆಡೆಗೆ ಕರೆತರುವಂಥ ಒಂದು ಕರೆ ನೀಡೋಣ ಅಂತಕ್ಕಂಥ ಉದ್ದೇಶ ನೋಡಿಕೊಂಡು ಈ ಮಹತ್ವದ ಇವತ್ತು ಈ ನಡೆಯನ್ನು, ದಿಟ್ಟ ಹೆಜ್ಜೆಯನ್ನು ದಾವಣಗೆರೆ ಜಿಲ್ಲಾ ಕೇಂದ್ರದಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇವತ್ತು ದಾವಣಗೆರೆಯಲ್ಲಿ ಇವತ್ತು ನಡೆದಿದ್ದೇವೆ ನಾವೆಲ್ಲರೂ ಕೂಡ ಅಂತಕ್ಕಂಥ ಮಾತನ್ನು ತಿಳಿಸಿ, ಎಲ್ಲರೂ ಕೂಡ ಧರ್ಮ ಸಂರಕ್ಷಣೆ ಮಾಡ್ತಕ್ಕಂಥದ್ದೇ ಧರ್ಮ ವಿನ ಸಂಹಾರ ಮಾಡ್ತಕ್ಕಂಥ ಧರ್ಮ ಅಲ್ಲದು. ಅದಕ್ಕೆ ಸಂಹಾರ ಭಾವನೆ ಇರ್ತಕ್ಕಂಥ ಧರ್ಮೀಯರು ಯಾವತ್ತೂ ಕೂಡ ತಮ್ಮ ನಿಲುವನ್ನು ದೂರ ಸರಿಸಿಬಿಟ್ಟು ಸಂರಕ್ಷಣೆ ಮಾಡುವಂತಹ ಧರ್ಮದ ಸಂದೇಶವನ್ನು ಧ್ಯೇಯ ವಾಕ್ಯವಾಗಿ ಇಟ್ಕೊಂಡು ಎಲ್ಲರನ್ನೂ ಕೂಡ ಎಲ್ಲರ ಜೀವನಕ್ಕಾಗಿ ಕೂಡ ನಾವು ಬದುಕೋಣ ಅಂತಕ್ಕಂಥ ಪ್ರಯತ್ನ ಮಾಡಿದ್ರೆ ಅರ್ಥ ಬರ್ಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥ ದಿಸೆಯಲ್ಲಿ ನಾವು ಪ್ರಯತ್ನ ಮಾಡೋಣ ಅನ್ನುವಂಥ ವಿಚಾರ ತಿಳಿಸಿ, SSF ಅಂತಕ್ಕಂಥ ಸಂಸ್ಥೆ ಒಳ್ಳೆ ಕೆಲಸ ಮಾಡ್ತಾ ಇದೆ. ಎಂದೆಂದೂ ಕೂಡ ಅವ್ರ ಜೊತೆಗೆ ನಾವೆಲ್ಲರೂ ಕೂಡ ಇರೋಣ, ಅದಕ್ಕೆ ಬೆನ್ನೆಲುಬಾಗಿ ನಾವು ಕೂಡ ಹೋರಾಟದಲ್ಲಿ ಸಂಘಜೀವಿಯಾಗಿ ಇರೋಣ ಅಂತಕ್ಕಂಥ ವ್ಯಕ್ತಪಡಿಸಿ ಎರಡು ಈ ಸಂದೇಶ ಮನೆಯನ್ನು ನೀಡಿ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ರೇಣುಕ ಶಂಕರ ಮಧ್ವ ರಾಮಾನುಜ ಬುದ್ಧ ಮಹಾವೀರ ನಾನಕ ಯೇಸು ಕ್ರೈಸ್ತ ಪೈಗಂಬರರು ಸನಾತನ ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮಕ್ಕೆ ಜಯವಾಗಲಿ ಅಂತಕ್ಕಂಥ ನಮ್ಮ ಆಚಾರ್ಯರ ನಿಜವಾಗಿರ್ತಕ್ಕಂಥ ಧರ್ಮಗೀತೆ ಹೇಳಿರ್ತಕ್ಕಂಥ ಮಾತಿನೊಂದಿಗೆ ಎಲ್ಲರೂ ಕೂಡ ಒಂದಾಗಿ ಚೆಂದಾಗಿ ಬಾಳೋಣ, ಸೌಹಾರ್ದತೆಯಿಂದ ಬದುಕೋಣ ಅನ್ನುವಂಥ ಸಂದೇಶವನ್ನು ನೀಡಿ ಎರಡು ಮಾತಿಗೆ ವಿರಂತಕ್ಕಂತಾಗಿದೆ ಬಂಧುಗಳ. ಶಿವ.